ಇಂದು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶಿವಗಂಗಾ ಬಸವರಾಜ್ರವರ ನಲವತ್ನಾಲ್ಕನೇ ಹುಟ್ಟುಹಬ್ಬ ಆಚರಣೆ ಕಾರ್ಯಕ್ರಮವನ್ನು ಚನ್ನಗಿರಿ ತಾಲೂಕಿನ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಸಮಾರಂಭವನ್ನ ತಾಲೂಕು ಬ್ಲಾಕ್ ಅಧ್ಯಕ್ಷರಾದ ಶ್ರೀನಿವಾಸ್ ಹಾಗೂ ಸಂತೆಮಂದೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಜಬೀವುಲ್ಲಾ ಹಾಗೂ ಚನ್ನಗಿರಿಯ ಹಿರಿಯ ಕಾಂಗ್ರೆಸ್ ಮುಖಂಡರಾದ ಅಮಾನುಲ್ಲಾ, ಜಿಲ್ಲಾ ಸಮಿತಿಯ ಕಾರ್ಯದರ್ಶಿಗಳಾದ ಚನ್ನಗಿರಿ ಪೆಟ್ರೋಲ್ ಬಂಕ್ ನಾಗಣ್ಣ, ಮಾವಿನಕಾಯಿ ಶ್ರೀಕಾಂತ್, ಹೊನ್ನೆಬಾಗಿ ಜಬೀವುಲ್ಲಾ, ಮರವಂಜಿ ತಿಪ್ಪೇಸ್ವಾಮಿ ಗೌಡ್ರು, ಕಾಂಗ್ರೆಸ್ ಮುಖಂಡರು ಹಾಗೂ ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರುಗಳು, ಹಿರಿಯರ ಕಿರಿಯರ ಮುಖಂಡರು ಇಲ್ಲದ ಸಮ್ಮುಖದಲ್ಲಿ ಮರವಂಜಿ ತಿಪ್ಪೇಸ್ವಾಮಿ ಗೌಡ್ರು, ಕಾಂಗ್ರೆಸ್ ಮುಖಂಡರು ಹಾಗೂ ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರುಗಳು, ಹಿರಿಯ ಕಿರಿಯ ಮುಖಂಡರು ಎಲ್ಲರ ಸಮ್ಮುಖದಲ್ಲಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಸಮಾರಂಭದಲ್ಲಿ ನಲ್ಲೂರು ಕಾಂಗ್ರೆಸ್ ಮುಖಂಡರಾದ ಇಂತಿಯಾಸ್ ಬೇಗ್, ವಾಸಿ ಅಹಮದ್, ನಿಜಾರ್ ಬೇಗ್, ನವೀನ್ ಸಾಗರ್ ಬೈರನಹಳ್ಳಿ, ಫೈಜ್ ಅಹಮದ್ ಚನ್ನಗಿರಿ ಪಥಾವಲ್ಲ, ಮಹಿಳಾ ಘಟಕದ ಬ್ಲಾಕ್ ಅಧ್ಯಕ್ಷರಾದ ಸವಿತಾ ಸಂತೆಬೆನ್ನೂರು ಹಾಗೂ ದಾವಣಗೆರೆ ಜಿಲ್ಲೆಯ ಮಹಿಳಾ ಘಟಕದ ಸಂಘಟನೆ ಕಾರ್ಯದರ್ಶಿ ಅಸ್ಪಿಯಾರಿದ ಭಾಗಿಯಾಗಿದ್ದರು. ವರದಿ Nallur Mohammed Asif, A B news Channagiri.
ಇದೀಗ ನೀಗಿದ್ದಾರೆ ಕೇಕನ್ನು ಕಟ್ ಮಾಡುವುದರ ಮೂಲಕ ಈ ಒಂದು ಸಂಭ್ರಮದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರಿಗೆ ಮತ್ತೊಮ್ಮೆ ನಮ್ಮ ಎಲ್ಲರ ಪರವಾಗಿ ಹೃತ್ಪೂರ್ವಕ.
ಅನ್ಯತನ ಭಾವಿಸೋದೇ ಇಲ್ಲ. ಜೊತೆಗೆ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿರುವ ವೇದಿಕೆ ಮೇಲಿರುವ ಹಾಗೂ ವೇದಿಕೆ ಮುಂಭಾಗ ಇರುವ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿರೇ, ತಾಯಿಯಂದ್ರೆ ಹಾಗೂ ಈ ಒಂದು ವೇದಿಕೆ ಮೇಲೆ ಪಕ್ಷದ ಆಧಾರ ಸ್ತಂಭಗಳಾಗಿರುವಂತಹ ಎರಡು ಬ್ಲಾಕ್ನ ಅಧ್ಯಕ್ಷರಾದಂತಹ ಸೀನಣ್ಣರವರೇ ಹಾಗೂ ಜೆ ಪಿ ಸಾಹೇಬ್ರೆ ಹಾಗೂ ಈ ವೇದಿಕೆ ಮೇಲೆ ಇರುವ ಎಲ್ಲ ಗಣ್ಯರೇ, ಹಿರಿಯರೇ ಹಾಗೂ ವೇದಿಕೆ ಮುಂಭಾಗ ಆಸೀನರಾಗಿರುವ ಸಮಸ್ತ ಬಂಧುಗಳೇ ಹಾಗೂ ಪತ್ರಿಕಾ ಸೋದರರೇ, ಬಂಧುಗಳೇ, ನಮಗೆಲ್ಲ ಗೊತ್ತಿದೆ, ನಾನೀಗ ನಿಮ್ಮೆಲ್ಲರ ಆಶೀರ್ವಾದದಿಂದ ಶಾಸಕನಾಗಿ ಒಂದು ವರ್ಷ ಮುಗೀತು. ಆದ್ರೆ ಈ ಒಂದು ವರ್ಷದಲ್ಲಿ ನಾನು ಮಾಡಿದ, ನಾನು ಹೋದ ದಾರಿ ನನಗೆ ಸರಿ ಅಂತಾನೆ ಕಾಣ್ತದೆ. ಯಾಕಪ್ಪ ಅಂದ್ರೆ ಅದು ತಪ್ಪು ಅನ್ಸಿದ್ರೆ ನಾನು ಆ ದಾರಿಲಿ ಹೋಗಲ್ಲ. ಆ ದಾರಿ ನಾನೀಗ ದಾವಣಗೆರೆಗೆ ಹೋಗ್ಬೇಕು ಅಂದ್ರೆ ದಾವಣಗೆರೆಗೆ ಹೋಗೋ ದಾರಿ ಹೋಗುತ್ತೆ ಅಂದ್ರೆ ಮಾತ್ರ ನಾನಾಗ್ಲಿ ನೀವಾಗ್ಲಿ ಹೋಗ್ತೀವಿ. ಅದು ಗೊತ್ತಿಲ್ದನೆ ಏನಾದ್ರೂ ದಾವಣಗೆರೆಗೆ ಹೋಗೋ ದಾರಿ ಬಿಟ್ಟು ನಾವ್ ಈ ಕಡೆ ಹೊಳಲ್ಕೆರೆ ದಾರಿಗೆ ಹೋದ್ರೆ ನಾವು ಗುರಿ ಮುಟ್ಟಕ್ಕಾಗಲ್ಲ. ಅಂದ್ರೆ ಯಾಕಪ್ಪ ಇದನ್ನ ಹೇಳಿದೆ ಅಂದ್ರೆ ನಾನ್ ಸರಿ ದಾರಿ ಅಂತ ನಾನು ಹೋಗಿರ್ತೀನಿ. ಯಾಕೆಂದ್ರೆ ನನ್ ಜೊತೆ ಬಹಳಷ್ಟು ಸ್ನೇಹಿತರು, ಹಿರಿಯರು, ಜೊತೆ ಮುಖಂಡರು ಎಲ್ರು ಒಂದೊಂದ್ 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 ಕೆಲ್ಸಗಳನ್ನ ಹೇಳ್ತಾ ಇರ್ತಾರೆ. ಅವ್ರು ಏನ್ ಹೇಳ್ದಂಗೆ ಮಾಡ್ತಾ ಇರ್ತೀನಿ. ನಾನ್ ಯಾವ ನಂಬಿಕೆ ಮೇಲೆ ಮಾಡ್ತೀನಿ ಅಂದ್ರೆ, ಇಷ್ಟು ಜನ ಹೇಳಿದಿರಿ ಅಂದ್ಮೇಲೆ ಅದು ಹೊಳಲ್ಕೆರೆ ದಾರಿ ದಾವಣಗೆರೆಗೆ ಹೋಗುತ್ತೆ ಅಂದ್ರೆ ನಾನು ಹೋಗ್ಬಿಡ್ತೀನಿ. ನಂದು ನಂಬಿಕೆ ನಿಮ್ಮ ಮೇಲೆ ಇರೋ ನಂಬಿಕೆಗೆ, ನನ್ನ ಇದಲ್ಲ, ನಿಮ್ಮ ಮೇಲೆ ನಂಬಿಕೆಗೆ. ಆ ನಂಬಿಕೆಯಲ್ಲಿ ನೀವುಗಳು ಮಾಡಿಸಿದಂತ ಒಂದು ಕರೆಗಳಲ್ಲಿರ್ಬೋದು, ನಾನ್ ಮಾಡಿದಂತ ಕರೆಗಳಲ್ಲಿ ಏನಾದ್ರು ವ್ಯತ್ಯಾಸಗಳಾಗಿದ್ರೆ ತಾವುಗಳು ಬಂದು ಮುಂಚಿಂದನೇ ಹೇಳಿದೀನಿ, ಚುನಾವಣೆ ಗಿಂತ ಮುಂಚೆನೆ ಹೇಳಿದೀನಿ, ಚುನಾವಣೆ ಮುಗಿದ ಮೇಲೂ ಹೇಳಿದೀನಿ, ಈಗ್ಲೂ ಹೇಳ್ತೀನಿ. ಅಧ್ಯಕ್ಷನು ಸಹ ಈಗ ಹೇಳಿದರೆ ನಡೆಯೋ ಮನುಷ್ಯನೇ ಎಡವೋದು, ಕೆಲಸ ಮಾಡೋ ಮನುಷ್ಯನೇ ತಪ್ಪು ಮಾಡೋದು ಅಂತ ಈಗ್ಲೂ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಇಷ್ಟೊಂದು ಪ್ರೀತಿ ನನಗೆ ಇಷ್ಟ ಆಗಲ್ಲ, ಬರ್ತಡೇ ಆಗಲ್ಲ. ಇಷ್ಟೊಂದು ಪ್ರೀತಿ ಪ್ರೀತಿ ಜೊತೆಗೆ ನೀವೇನ್ ಇಷ್ಟು ಜನ ನಾ ಎರಡು ತಾಸು ಲೇಟ್ ಆಗಿ ಬಂದ್ರು ಕಾದಿದ್ದು ನನಗೆ ಆಶೀರ್ವಾದ ಮಾಡ್ತಿದ್ದೀರಿ. ಆ ಒಂದು ಆಶೀರ್ವಾದನ ತಗೊಳಕ್ ನಾನು ಈ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು. ನಿಮ್ಮ ಪ್ರೀತಿಗೆ ನಾನು ಸದಾ ಋಣಿಯಾಗಿರ್ತೇನೆ. ಅಧ್ಯಕ್ಷ ಹೇಳ್ದಂಗೆ ನಾನ್ ತಪ್ಪು ಮಾಡಿದೀನಿ ಮಾಡಿಲ್ಲ ಅಂತ ಹೇಳಕ್ ಹೋಗಲ್ಲ, ವಾದ ಮಾಡಕ್ ಹೋಗಲ್ಲ ಅಂತ.
ಚುಟ್ಕ ಒಬ್ಬರ ಕೈಯಾಗೆ ಇರ್ಬೋದು, ಅದು ಮಟನ್ ಊಟ ಇರ್ಬೋದು, ಪುಳ್ಚಾರ್ ಊಟ ಇರ್ಬೋದು. ಯಾರ್ಯಾರಿಗೆ ಎಷ್ಟೆಷ್ಟು ತುಕ್ಕುಡು ಬೀಳ್ತಾವೋ, ಯಾರ್ಯಾರಿಗೆ ಎಷ್ಟೆಷ್ಟು ಬೀಳ್ತಾವೋ ಅಷ್ಟೇ ಚೂರು ಜಾಸ್ತಿ ಕಿತ್ಕೊಳ್ತೀವಿ ಅನ್ನೋ ಮಾತು ನಿಮ್ ತಲೆ ಒಳಗೆ ಏನಾರಿದ್ರೆ ತೆಗೆದಾಕಿ. ನಾನು ಪಾರ್ಲಿಮೆಂಟ್ ಚುನಾವಣೆಗೆ, ಅಸೆಂಬ್ಲಿ ಚುನಾವಣೆಗೆ, ಬೇರೆ ಜೆಡ್ ಪಿ, ಟಿ ಪಿ, ಸ್ಥಳೀಯ ಸಂಸ್ಥೆ ಚುನಾವಣೆ ಎಲ್ಲರ ಹಣೆ ಬರಗಳನ್ನು ನೋಡ್ಬಿಟ್ಟಿದ್ದೀನಿ. ಆರಳದಳ ಮುಂದೆ ಮೂರಳದಳ ಅಲ್ಲಾಡಿದ್ಲು ಅಂದ್ರೆ ಅದು ಬೇರೆಯವ್ರಿಗೆ ಹೋಲಿಕೆ ಆಗ್ಬೋದು, ನನಗೆ ಹೋಲಿಕೆ ಆಗೋದಿಲ್ಲ. ನೇರ ನಿನ್ ಹಿಂಗಿದೆ ಅಂತ ಹೇಳಿದ್ರೆ ನಾನು ಅದನ್ನ ಕಿತ್ಕೊಳ್ಳೋದಕ್ಕೆ ತಯಾರಿದ್ದೀನಿ.